ಸಮುದಾಯಗಳ ಮಹಾ ಒಕ್ಕೂಟ, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಟ್ಟು ಒಕ್ಕೂಟ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಶೋಷಿತ ಜಾಗೃತಿ ರಾಜ್ಯ ಸಮಾವೇಶದ ಈ ಗಂಡು ಮೆಟ್ಟಿನ ನಾಡು, ರಣಕಲಿಗಳ ಬೀಡು, ಮದಕರಿ ನಾಯಕರ ಆಳಿದ ದುರ್ಗದ ನೆಲ ನೆಲದಲ್ಲಿ ನಡೆಯುತ್ತಿರುವ ಶೋಷಿತ ಸಮುದಾಯಗಳ ಜಾಗೃತಿಯ ಈ ವೇದಿಕೆ ಮೇಲೆ ಆಸೀನರಾಗಿರುವಂತ ನಮ್ಮೆಲ್ಲರ ಬೆನ್ನೆಲುಬಾಗಿರುವಂತ ಈ ರಾಜ್ಯ ಕಂಡದ ಅಪರೂಪದ ರಾಜಕಾರಣ ಆಗಿರುವಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಹೋಗಿರುವಂತ ಉಪಮುಖ್ಯಮಂತ್ರಿಯಾದ ಶಿವಕುಮಾರ್ ಸಾಹೇಬ್ರೆ ಮತ್ತು ವೇದಿಕೆ ಮೇಲಿರುವಂತ ಎಲ್ಲ ನಮ್ಮ ಸಚಿವ ಸಹಪಾಠಿಗಳೇ, ಇವತ್ತು ಈ ಒಂದು ಐತಿಹಾಸಕ ಏನು ಈ ಒಂದು ಸಮಾವೇಶಕ್ಕೆ ಬಹಳಷ್ಟು ಅದ್ಭುತವಾಗಿ ನಮ್ಮ ಒಕ್ಕೂಟದವರು ನಿರ್ಮಿಸಿ ಇವತ್ತು ಏನು ರಾಜ್ಯದಲ್ಲಿ ಶೋಷಿತರು ಅನ್ನುವಂಥ ಪದಕ್ಕೆ ಪರ್ಯಾಯ ಪದವನ್ನು ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಹೊರಟಿದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತು ನಾವು ಎಲ್ಲ ಕೂಡ ಇನ್ನು ಮುಂದೆ ಶೋಷಿತರಾಗಿ ಒಳಗಾಗಲ್ಲ, ಇನ್ನು ಮುಂದೆ ತುಳಿತಕ್ಕೆ ಒಳಗಾಗಲ್ಲ ಅನ್ನುವಂಥ ವಿಚಾರವನ್ನ ಹೇಳಲಿಕ್ಕೇನೆ ಈ ಒಂದು ಬೃಹತ್ತಾದ ಒಂದು ಸಮಾವೇಶವನ್ನ ಮಾನ್ಯ ಒಕ್ಕೂಟದವರು ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ ಬಂಧುಗಳೇ. ಇವತ್ತು ಬಹುಶಃ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಕೂಡ ಚಾಮರಾಜನಗರದಿಂದ ಬೀದರ್ವರೆಗೆ ಕೂಡ ಇರುವಂತ ಎಲ್ಲಾ ಶೋಷಿತರನ್ನ ಎತ್ತುವುದರ ಮೂಲಕ ಅದರಲ್ಲಿ ನಾನು ಒಬ್ಬನು, ಇವತ್ತು ನನ್ನನ್ನು ಕೂಡ ಒಬ್ಬ ಶೋಷಿತ ಜನಾಂಗಕ್ಕೆ ಒಳಗಾಗಿರುವಂತಹ ವ್ಯಕ್ತಿಯನ್ನು ಕೂಡ ನನ್ನನ್ನು ಕೂಡ ಒಂದು ಮುಖ್ಯ ವಾಹಿನಿಗೆ ತಂದಂತ ಒಂದು ಕೀರ್ತಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರದ್ದು ಆಗಿದೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ ಬಂಧುಗಳೇ. ಇವತ್ತು ಬಹುಶಃ ಇಲ್ಲಿರುವಂಥವ್ರು ಶಕ್ತಿವಂತರಾಗಬೇಕು, ಯುಕ್ತಿವಂತರಾಗಬೇಕು, ವಿದ್ಯಾವಂತರಾಗಬೇಕು ಅನ್ನುವಂಥ ವಿಚಾರವನ್ನು ಎತ್ತಿ ಹಿಡಿಲಿಕ್ಕೆ ಇವತ್ತು ಈ ಒಂದು ಸಮಾವೇಶವನ್ನು ಮಾಡಿದ್ವಿ. ಅದಕ್ಕೆ ಕಾರಣವೇ ಇವತ್ತು ವೇದಿಕೆ ಮೇಲಿರುವಂತ ಇವತ್ತು ತಮಗೆ ಯುಕ್ತಿ ತುಂಬಲಿಕ್ಕೆ ಮಾನ್ಯ ಮಧು ಬಂಗಾರಪ್ಪನವರಿದ್ದಾರೆ, ತಮಗೆ ಶಕ್ತಿ ತುಂಬಲಿಕ್ಕೆ ಮಾನ್ಯ ಮಹಾದೇವಪ್ಪನವರು ಸಾಹೇಬರಿದ್ದಾರೆ, ತಮಗೆ ಆರೋಗ್ಯವನ್ನು ತುಂಬಲಿಕ್ಕೆ ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರಿದ್ದಾರೆ. ಇವತ್ತು ಎಲ್ಲ ಕೂಡ ವೇದಿಕೆ ಮೇಲೆ ಇರುವಂತವರು, ಅದರ ಜೊತೆಗೆ ಮುಖ್ಯಮಂತ್ರಿ ಅವರು, ಸರ್ಕಾರನೇ ನಿಮ್ಮ ಹಿಂದೆ ಇದೆ ಅನ್ನುವಂತ ವಿಚಾರವನ್ನು ತಿಳಿಸ್ಲಿಕ್ಕೆ ಬಹಳ ಹೆಮ್ಮೆ ಆಗುತ್ತೆ ಬಂಧುಗಳೇ. ಇವತ್ತು ಬಹುಶಃ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಇವತ್ತು ಕೇಂದ್ರದಲ್ಲಿರುವಂತವರು ರಾಜ್ಯದಲ್ಲಿರುವಂತ ಕೋಮುವಾದಿಗಳಿಗೆ ಅವ್ರ ನಡಕ ಶುರುವಾಗಿರುತ್ತೆ ಬಂಧುಗಳೇ. ಇವತ್ತು ನಾಳೆಯಿಂದ ಬರ್ತಾರೆ, ಈ ಶೋಷಿತರು ವರ್ಗ ಒಂದಾಗಿದ್ದಾರೆ, ನಾಳೆಯಿಂದ ಇವ್ರಿಗೆ ಯಾವ ರೀತಿ ಹುಳಿ ಉಂಡಬೇಕು ಅನ್ನುವಂತ ವಿಚಾರ ತೆಗೆದುಕೊಂಡು ಬರ್ತಾರೆ. ಆದ್ರೆ ಇವತ್ತು ಈ ಐತಿಹಾಸಿಕ ಅಂತ ಆದಂತ ಈ ಸಮಾವೇಶನ ನೋಡಿ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಅವ್ರನ್ನ ಒದ್ದು ಓಡಿಸುವಂತ ಒಂದು ಕೆಲಸ ತಾವು ಮಾಡಬೇಕು ಅನ್ನುವಂತ ವಿಚಾರವನ್ನು ತಿಳಿಸ್ತೀನಿ. ಇವತ್ತು ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಇವತ್ತು ಇಷ್ಟು ಜನ ನಮ್ಮ ಒಕ್ಕೂಟದವರು ಶೋಷಿತರನ್ನೆಲ್ಲ ಒಂದು ಕೂಡಿಸಿ ಇವತ್ತು ಮಾಡಿದ್ದಕ್ಕೆ ಬಹುಶಃ ಮುಂಬರುವ ದಿನಗಳಲ್ಲಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಸ್ಥಾನವನ್ನ ಮಾನ್ಯ ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ, ಎಲ್ಲರ ನೇತೃತ್ವದಲ್ಲಿ ನಾವು ಗೆಲ್ಸ್ಕೊಂಡು ಬರ್ತೀವಿ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಹೆಮ್ಮೆ ಆಗುತ್ತೆ. ಇವತ್ತು ಅವು ಯಾರೂ ಭಯಪಡಬೇಡಿ, ನಿಮ್ಮ ಹಿಂದೆ ಸರ್ಕಾರ ಇದೆ, ನಿಮ್ಮ ಹಿಂದೆ ಮಾನ್ಯ ಮುಖ್ಯಮಂತ್ರಿಯವರು ಹುಲಿ ತರ ಸಿಂಹ ತರ ನಿಮ್ಮ ಹಿಂದೆ ಇರ್ತಾರೆ, ಯಾವನ್ಗೂ ಹೆದರಕ್ಕೆ ಹೋಗ್ಬೇಡಿ ಅಂತೇಳಿ ಈ ಸಮಾಜದಲ್ಲಿ ಹೇಳ್ತಾ ಇದ್ದೀವಿ ನಾವು ಇವತ್ತು. ನೀವೆಲ್ಲ ಒಟ್ಟಾಗಿ ಇವತ್ತು ಮೊನ್ನೆ ಅವನು ಯಾವನೋ ಒಬ್ಬ ಒಬ್ಬ ಲೋಕಸಭಾ ಸದಸ್ಯ ನಮ್ಮ ಸಾಹೇಬ್ರ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಾ ಇದ್ದೆ ಮಾತಾಡ್ತಾ ಇದ್ದ ಅವರು ಹೆಗಡೆ ಅಂತೇಳಿ. ಅವನಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ನಾವು ವೇದಿಕೆ ಮೂಲಕ ಬಯಸ್ತೀವಿ. ಏ ಲೋಕಸಭಾ ಸದಸ್ಯರೇ, ಇನ್ನು ಮುಂದೆ ತಾವು ಚುನಾವಣೆಗೆ ಬರ್ತೀರಿ, ನಾವೆಲ್ಲ ಕೂಡ ಒಟ್ಟಾಗಿದ್ದೀವಿ, ನಿನ್ನನ್ನ ಮನೆಗೆ ಕಳ್ಸೋದು ಕೂಡ ಗ್ಯಾರಂಟಿ ಅನ್ನುವಂಥ ವಿಚಾರವನ್ನು ತಿಳಿಸ್ತೀವಿ. ಯಾರು ಕೂಡ ಮಾನ್ಯ ಮುಖ್ಯಮಂತ್ರಿ ಅವ್ರನ್ನ ಮಾತಾಡುವಂತ ಧೈರ್ಯ ಇಲ್ಲ, ನಿಮ್ಮ ಕೇಂದ್ರದವರಾಗಿರ್ಬೋದು, ಇಲ್ಲಿರುವಂತವರಾಗಿರ್ಬೋದು. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿ ಅವ್ರ ಜೊತೆಗೆ ನಾವೆಲ್ಲ ಶೋಷಿತ ಸಮಾಜದವರು, ನಾವೆಲ್ಲ ಹಿಂದುಳಿದವರು ಹಿಂದುಳಿದವರವರು ಮತ್ತು ಅಲ್ಪಸಂಖ್ಯಾತರು, ದಲಿತರು, ದೀನರು ಇದ್ದಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ಲಿಕ್ಕೆ ಹೆಮ್ಮೆ ಆಗುತ್ತೆ ಬಂಧುಗಳೇ. ನಾವೆಲ್ಲರೂ ಕೂಡ ಒಟ್ಟಾಗಿ ಇವತ್ತು ನೀವು ಸರ್ಕಾರ ಇವತ್ತು ನಿಮ್ಮ ಜೊತೆಗಿದೆ, ಸರ್ಕಾರ ಅನೇಕ ವ್ಯವಸ್ಥೆಗಳನ್ನು ನಿಮಗಾಗಿ ಮಾಡಿದೆ. ಇವತ್ತು ಮಾನ್ಯ ಮಾನ್ಯ ಮುಖ್ಯಮಂತ್ರಿಯವರು ಅವರ ಭಾಷಣದಲ್ಲಿ ಹೇಳ್ತಾರೆ, ಇವತ್ತು ವರದಿಯನ್ನು ಯಾವ ರೀತಿ ಮಾಡಬೇಕು, ಆ ವರದಿಯ ಫಲ ನಮ್ಗೆ ಏನು ಬರುತ್ತೆ ಅದು ಬಂದ ಮೇಲೆ ತಮಗೆಲ್ಲ ಗೊತ್ತಾಗುತ್ತೆ. ಈ ವರದಿಯನ್ನ ತೀರಿಸ್ಲಿಕ್ಕೆ ಯಾರ ಕಡೆಯಿಂದ ಸಾಧ್ಯ ಇಲ್ಲ. ಸೂರ್ಯಚಂದ್ರ ಎಷ್ಟು ಸಾಕ್ಷಿನೋ ಇವತ್ತು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಅದನ್ನ ವರದಿಯನ್ನು ಜಾರಿ ಮಾಡುವುದು ಅಷ್ಟೇ ಗ್ಯಾರಂಟಿ ಅನ್ನುವಂತ ವಿಚಾರವನ್ನು ತಿಳಿಸಿ ಇವತ್ತು ತಾವೆಲ್ಲರೂ ಕೂಡ ಒಟ್ಟಾಗಿ ಮುಂದೆ ನಮ್ಮ ಪಕ್ಷದ ಜೊತೆಗೆ ಇರಬೇಕನ್ನುವಂತ ವಿಚಾರವನ್ನು ತಿಳಿಸಿ ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರೂ ಕೂಡ ಒಂದ್ಸತ ನನ್ನ ಮಾತು.